ಗುಡ್ ಮಾರ್ನಿಂಗ್. ನಾವು ಈಗ ಈ ಗ್ರೀನ್ ಶ್ರೀರಾಮ್ ಗ್ರೀನ್ ಫಿನಾನ್ಸ್ ನಾವು last year October two thousand twenty four start ಮಾಡಿದ್ದೀವಿ. ಒಂದು ಲಾಸ್ಟ್ ಸಿಕ್ಸ್ ಮಂತ್ ಆಗಿ ಪ್ಯಾನ್ ಇಂಡಿಯಾ ಈ ಗ್ರೀನ್ ಫಿನಾನ್ಸ್ ಸ್ಟಾರ್ಟ್ ಮಾಡಿದ್ದೀವಿ. ಇದ್ರ ಮುಖಾಂತರ ಆಲ್ಮೋಸ್ಟ್ ಒಂದು ಸಿಕ್ಸ್ ಹಂಡ್ರೆಡ್ ಕ್ರೋರ್ಸ್ ನಾವು ಲೆಂಡ್ ಮಾಡಿದ್ದೀವಿ ಆಲ್ರೆಡಿ. ಅಂಡ್ ನಾವು ಈಗ ಒಂದು ಟೂ ತೌಸಂಡ್ ತರ್ಟಿ ಒಳಗಡೆ around ten thousand crores lend ಮಾಡಬೇಕು ಅಂತ ಹೇಳಿ ಒಂದು ಪ್ಲಾನ್ ಇಟ್ಕೊಂಡು ಇವತ್ತು ನಾವು ಈ ಪ್ಲೇಸ್ ಈ ಎಕ್ಸಿಬಿಷನ್ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ನಾವು ಕಂಪ್ಲೀಟ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಫಂಡಿಂಗ್ನ ಫೋಕಸ್ ಮಾಡ್ತಾ ಇದ್ದೀವಿ. ವಿತ್ that ನಾವೀಗ ಸೋಲಾರ್ ಕೂಡ ಸ್ಟಾರ್ಟ್ ಮಾಡ್ತಾ ಇದೀವಿ, because ಕಸ್ಟಮರ್ಸ್ಗಳಿಗೆ ಆಲ್ಮೋಸ್ಟ್ ಎಲ್ಲ ಆಪರೇಟಿಂಗ್ ಕಾಸ್ಟ್ ರೆಡ್ಯೂಸ್ ಆಗಿ, ಅವ್ರಿಗೊಂದು ಒಳ್ಳೆ ಪ್ರಾಫಿಟ್ ಆಗಿ, ಓನ್ಲಿ ಇ ಎಮ್ ಐ ನೀಟಾಗಿ ಕಟ್ಕೊಂಡು ಅವ್ರಿಗೊಂದು ಒಳ್ಳೆ ಲೈಫ್ನ ಮುಂದೆ ಹೋಗ್ಬೇಕು ಅಂತೇಳಿ ಈ ಒಂದು ಶ್ರೀರಾಮ್ ಗ್ರೀನ್ ಫಿನಾನ್ಸ್ ಸ್ಟಾರ್ಟ್ ಮಾಡಿ ನಾವು ಇವತ್ತು ಈ ಒಂದು ಲೆವೆಲ್ಗೆ ರೀಚ್ ಆಗಿದ್ದೀವಿ. ಆ, ಇದಕ್ಕೆ ಮುಖ್ಯ ಕಾರಣ ಆದ ಎಲ್ಲ ಒ ಇ ಎಮ್ಸ್ ಅಂಡ್ ಡೀಲರ್ಸ್ಗಳಿಗೆ ನಾನು ಈ ಒಂದು ಟೈಮ್ಲಿ thanks ಹೇಳ್ತಿದ್ದೇನೆ. Thank you.
Good morning. So ಇವತ್ತು ನಾವು ಶ್ರೀರಾಮ್ ಫೈನಾನ್ಸ್ ಕಂಪನಿ ಲಿಮಿಟೆಡ್, ಸೊ ಕಳೆದ ಒಂದು ಐವತ್ತೆರಡು ವರ್ಷದಲ್ಲಿ ಸೊ ನಾವು ಒಂದು ವೆಹಿಕಲ್ ಫೈನಾನ್ಸ್ ಕೊಡುವ ಮೂಲಕ ನಾವು ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ಹೀಗೆ ಅಖಿಲ ಭಾರತ ಮಟ್ಟದಲ್ಲಿ ಸುಮಾರು ಮೂರು ಸಾವಿರ ಮುನ್ನೂರಕ್ಕಿಂತ ಹೆಚ್ಚಿನ ಶಾಖೆಗಳನ್ನು ಹೊಂದಿದ್ದೀವಿ. ಮತ್ತು ನಮ್ಮ ಎ ಯು ಎಂ ಬಂದು two point seven two lakhs crore A U M ಇದೆ. ಮತ್ತು ನಮ್ಮಲ್ಲಿ ಸುಮಾರು ಎಂಬತ್ತು ಸಾವಿರಕ್ಕಿಂತ ಹೆಚ್ಚಿನ ಎಂಪ್ಲಾಯೀಸ್ ಅನ್ನು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಆ, ಇಡೀ ಭಾರತಾದ್ಯಂತ ಎಂಟುನೂರ ಐವತ್ತು ರೂರಲ್ ಸೆಂಟರ್ಸ್ ಅನ್ನು ಹೊಂದಿದ್ದೀವಿ. ಸೊ ಇವತ್ತು ಶ್ರೀರಾಮ್ ಕಂಪನಿ ಯಾವುದೇ ಒಂದು ಆ, ಕಾರ್ಯನಿರ್ವಹಣೆ ಮಾಡೋದಲ್ಲಿ ಸೊ ಮುಂದಜ್ಜೆಯಾಗಿರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು last six months back Shriram Green Finance ಅನ್ನು ನಾವು ಒಂದು ಪ್ರಾರಂಭ ಮಾಡಿದ್ದೀವಿ. ಸೊ ಈ ಗ್ರೀನ್ ಫೈನಾನ್ಸ್ ಮುಖಾಂತರ ಸೊ ನಮ್ಮ ಎಲ್ಲ ನೀಡಿ ಕಸ್ಟಮರ್ಸ್ಗೆ ಸೊ ನಾವೊಂದು ಫೈನಾನ್ಸ್ ಸೌಲಭ್ಯವನ್ನು ಒದಗಿಸಿಕೊಳ್ಳೋದು ಮತ್ತು ಈ ಪರಿಸರಕ್ಕೆ, ಸೊ ಇವತ್ತು ಗ್ರೀನ್ ಪರಿಸರ ಮಾಲಿನ್ಯ ನಿವಾರಣೆ ಮಾಡೋದು ಪ್ರತಿ ಒಬ್ಬರ ಜವಾಬ್ದಾರಿ ಆಗಿದೆ. ಸೊ ಒಂದು ಜವಾಬ್ದಾರಿ ಇದಾದಂಥ ಒಂದು ಫೈನಾನ್ಸ್ ಕಂಪನಿಯಾಗಿ, ಸೊ ನಾವೊಂದು ಈ ನಿಟ್ಟಿನಲ್ಲಿ ಸೊ ಗ್ರೀನ್ ಫೈನಾನ್ಸ್ ಮೂಲಕ ನಾವು ಫೈನಾನ್ಸ್ ಕೊಡೋ ಮೂಲಕ ಇವತ್ತು ಒಂದು ಎಕ್ಸಿಬಿಷನ್ ನಾವು ಇವತ್ತು ಸರಳಾದೇವಿ ಕಾಲೇಜ್ ಜಯನಗರಲ್ಲಿ ಆ, ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಸೊ ಇದೇ ತರ ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲಾ ಜಾಗದಲ್ಲಿ ಕೂಡ ಈ ತರ ಎಕ್ಸಿಬಿಷನ್ಸ್ ನಾವು ಮಾಡ್ತೀವಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you. Sridhar Bhat.
Sir, ನಾವು ಎಲೆಕ್ಟ್ರಿಕಲ್ ಇ ವಿ ಕ್ರೇಟಾ ಹುಂಡೈಯಲ್ಲಿ ಒಂದು ಕಾರು ಶ್ರೀರಾಮ್ ಕಡೆಯಿಂದ ತಗೊಂಡಿದ್ದೀವಿ. ನಮ್ಮಲ್ಲಿ ತುಂಬಾ ಡೀಸೆಲ್ ಗಾಡಿ ಎಲ್ಲ ಯೂಸ್ ಮಾಡಿ, ಹತ್ತು ಹನ್ನೆರಡು ವರ್ಷದಿಂದ ಡೀಸೆಲ್ ಕಾರುಗಳೆಲ್ಲ ಯೂಸ್ ಮಾಡಿದ್ದೀವಿ. ಅದಕ್ಕೆ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ನೋಡಿದ್ರೆ ಇವಿಗೆ ಹೋಗಿರೋದು ತುಂಬಾ ಒಳ್ಳೇದಿದೆ. ಕಾಸ್ಟ್ ಆಗಿರ್ಬೋದು ಅಥವಾ ಅದ್ರ ಮೇಂಟೆನೆನ್ಸ್ ಆಗಿರ್ಬೋದು, ನೋಡ್ದಂಗೆ ತುಂಬಾ ಚೆನ್ನಾಗಿದೆ. ಆ, ಮತ್ತೆ ನಮಗೆ ಶ್ರೀರಾಮದವರು ಫೈನಾನ್ಸ್ ಕೊಡೋದ್ರಲ್ಲೂ ಹಿಂದೆ ಮುಂದೆ ನೋಡಿಲ್ಲ, ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ಬೆಟರ್ ಅಂದ್ರೆ ಚಾರ್ಜಿಂಗ್ ಸ್ಟೇಷನ್ ಅನ್ನೋ ಸ್ವಲ್ಪ ಪ್ರಾಬ್ಲಮ್ ಅಂತ ಇದ್ರು, ಅದು ನಾನು ಕಂಡಂಗೆ ಆ ಥರ ಎಲ್ಲೂ ಪ್ರಾಬ್ಲಮ್ ಆಗಿಲ್ಲ. ನಾನು ಇ ವಿ ಕಾರ್ ತಗೊಂಡು ಹೆಚ್ಚು ಕಮ್ಮಿ ಕುಂದಾಪುರದವರೆಗೂ, ಕನ್ ಕನಕಪುರದಿಂದ ಕುಂದಾಪುರದವರೆಗೂ ಹೋಗಿದ್ದೀನಿ, ರಾಯಚೂರ್ವರೆಗೂ ಹೋಗಿದ್ದೀನಿ, ಮೇಂಟೈನ್ ಮಾಡಿದ್ದೀನಿ. ಇ ವಿ ತಗೊಂಡ್ಮೇಲೆ ಏನಂದ್ರೆ ಅದಕ್ಕೆ ಏನಾದ್ರು ಒಂದು ಸ್ವಲ್ಪ ಒಂದು ಟೈಮಿಂಗ್ಸ್ ಕೊಟ್ರೆ, ಅದು ಬಿಟ್ಟರೆ ಇನ್ಯಾವ ಅದ್ರ ಮುಂದೆ ಇನ್ಯಾವ ಈ ಮುಂದೆ ಡೀಸೆಲ್ ಪೆಟ್ರೋಲ್ಗೂ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಮನೋಭಾವ. ಹಾ, ಶ್ರೀರಾಮ್ ಫೈನಾನ್ಸ್ ಇಂದ ನಮಗೆ ತುಂಬಾ ಅನುಕೂಲಗಳಾಗ್ತಾ ಇದಾವೆ.
ತುಂಬ ಹೆಲ್ಪ್ಫುಲ್ ಆಗಿದ್ದಾರೆ ನಮಗೆ.